ಎಸ್, ಇಷ್ಟೊತ್ತು ಆ ಒಂದು ಅಂಗನವಾಡಿಯ ದೃಶ್ಯಾವಳಿಗಳನ್ನ ನೋಡಿದ್ವಿ.
ಹಾ ಮೇಡಮ್.
ನಿಜಕ್ಕೂ ಯಾವ ತರ ಇದೆ ರೀ ಅಂಗನವಾಡಿ? ಇದು ಅಂಗನವಾಡಿ ಅಂತ ಕೂಗ್ತಾರ, ಆ ಬಚ್ಚಲ್ ಮನೆಗಿಂತ ಕಡೆಯಾಗಿದೆ ಅಂತ ಹೇಳಿದ್ರೆ ಅಧಿಕಾರಿಗಳು ಏನಾದ್ರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರ? ಆ ಈ ಒಂದು ವಾತ- ವಾತಾವರಣದಿಂದ ಒಂದಷ್ಟು ರೋಗ ಬರುತ್ತೆ ಅಂತ ಹೇಳಿದ್ವಲ್ಲ ಇಷ್ಟು ತನಕ, ಇಲ್ಲ ಅಂಗನವಾಡಿಯಲ್ಲಿ ಇದ್ರೇನೆ ರೋಗ ಬರುತ್ತೆ, ಆ ತರ ಒಂದು ಅಂಗನವಾಡಿ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಬನ್ನಿ, ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ರವಿಚಂದ್ರ ಅವರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಆಯ್ತಾ? ರವಿಚಂದ್ರ, ಏನು ಒಂದು ಅಂಗನವಾಡಿಯ ವ್ಯವಸ್ಥೆ ಇಷ್ಟೊಂದು ಅಯೋಮಯವಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಲ್ಲಿನ ಮಕ್ಕಳು ಹೇಗೆ ಪಾಪ ಅಲ್ಲಿ ಅಂಗನವಾಡಿಲಿ ಇರ್ತಾರೆ? ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅಂಗನವಾಡಿ ಹತ್ರ ಮೇಡಮ್, ಅಲ್ಲೇ ಈ ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಅವ್ಯವಸ್ಥೆ ಹೇಗಿದೆ ಅಂದ್ರೆ ಅಡ್ಡಾಡಕ್ ಕೂಡ ಹೆದರಿಕೆ ಆಗುತ್ತೆ.
ಹ್ಮ್ ಹ್ಮ್
ಚಿಕ್ಕ ಮಕ್ಕಳು ಕೂಡ ಅಂಗನವಾಡಿ ಶಾಲೆಗೆ ಅಲ್ಲೇ ಹೋಗ್ಬೇಕು, ಪ್ರತಿದಿನ ಅಲ್ಲೇ ಹೋಗ್ಬೇಕು ಅಂಗನವಾಡಿ ಶಾಲೆಗೆ. ಆ ಸ್ಕೂಲ್ ಹಿಂದ್ಗಡೆನ ಮೇಡಮ್ ಎಲ್ಲ ಯಾವ ರೀತಿ ಇದೆ ಅಂದ್ರೆ ಅಡ್ಡಾಡಕ್ಕೆ ಪ್ಲೇಸ್ ಇಲ್ದಂಗ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಚಿಕ್ಕ ಮಕ್ಳು ಎದುರ್ಕೊಳೋ ತರ ಆಗಿದೆ. ಹಾವು ಹುಳ ಎಲ್ಲ ಅಲ್ಲೇ ಬರ್ತಿದಾವೆ ಮೇಡಮ್.
ಹ್ಮ್ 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 ಸರಿ ಆಯ್ತಾ ರವಿಚಂದ್ರ ಅವರೇ, ಏನು ಒಂದ್ ನಿಮಿಷ, ಇಲ್ಲಿನ ಅಧಿಕಾರಿಗಳು ಭೇಟಿ ನೀಡಿದರ ನೀಡಿಲ್ವಾ?
ಅಧಿಕಾರಿಗಳಿಗೆ ಹೇಳಿದ್ನಪ್ಪ ಅಂದ್ರೆ ಅಡ್ಡಾಡಿದಾರೆ ಮೇಡಮ್, ಅಧ್ಯಕ್ಷರು ಅಲ್ಲೇ ಅಡ್ಡಾಡ್ತಾರೆ, ಗ್ರಾಮ ಪಂಚಾಯತಿ ಅವರು ಪ್ರತಿಯೊಬ್ರು ಅಲ್ಲೇ ಅಡ್ಡಾಡ್ತಾರೆ ಮೇಡಮ್.
ಮತ್ತೆ ಅಡ್ಡಾಡಿದ್ರು ಅದ್ ಹೆಂಗ್ರಿ ನೋಡಿದ್ರು ನೋಡ್ದೇ ಇಲ್ದಂಗ್ ಇದ್ದಾರೆ ಇಲ್ಲಿ. ಅಲ್ಲ, ಅಲ್ಲಿ ಬಂದಿದ್ರು ಸಹ ಯಾಕೆ ಸುಮ್ನೆ ಇದ್ದಾರೆ? ಒಂದಷ್ಟು ಆ ಇದನ್ನ ಪರಿಶೀಲನೆ ಮಾಡಿ ಒಂದು ಕ್ರಮ ಕೈಗೊಳ್ಬೇಕಲ್ವಾ?
ಅದ್ರ ಬಗ್ಗೆ ಅವ್ರಿಗೆ ಯಾವ್ದೇ ತರ ಕ್ರಮ ತಗೊಳ್ತಿಲ್ಲ ಮೇಡಮ್. ಪ್ರತಿದಿನ ಅಲ್ಲೇ ಅಡ್ಡಾಡ್ಬೇಕು ಮೇಡಮ್. ಯಾರೇ ಎಲ್ಲೇ ಅಡ್ಡಾಡಿದ್ರು ಕೂಡ ಅಲ್ಲೇ ಅಡ್ಡಾಡ್ಬೇಕು.
ಹ್ಮ್ ಹ್ಮ್
ಗ್ರಾಮ ಪಂಚಾಯತ್ ನಮ್ಮೂರಲ್ಲೇ ಅಧ್ಯಕ್ಷರು ಇದ್ರು ಕೂಡ, ಮೆಂಬರ್ ಇದ್ರು ಕೂಡ ಅಲ್ಲೇ ಅಡ್ಡಾಡ್ತಾರೆ.
ಹ್ಮ್ ಹ್ಮ್
ಬಟ್ ಅದ್ರ ಬಗ್ಗೆ ಕ್ರಮ ತಗೊಂತಿಲ್ಲ ಮೇಡಮ್.
ಅಲ್ಲ, ಅಡ್ಡಾಡ್ತಾರೆ ಅಂತ ಹೇಳಿದ್ರೆ ಅಲ್ಲೇ ಹೋಗ್ಬೇಕಾದ್ರೆ ಕಣ್ಣು ಕಾಣಿಸುತ್ತಲ್ಲ, ಇದೇನ್ ಚಿಕ್ಕ ಪುಟ್ಟ ವಸ್ತು ಅಲ್ಲ ಕಣ್ಣು ಕಾಣಿಸ್ಲಿಲ್ಲ ಅಂತ ಹೇಳೋದಕ್ಕೆ. ಅದೇ ರೋಡಲ್ಲಿ ಹೋಗ್ತಾರೆ, ಅದೇ ರೋಡಲ್ಲಿ ಬರ್ತಾರೆ ಅಂತ ಹೇಳಿದಾಗ ಅಲ್ಲೊಂದು ಅಷ್ಟೊಂದು ಅಶುಚಿತ್ವ ಎದ್ಗಾಡ್ತಾ ಇದೆ. ಮತ್ತೆ ಮಕ್ಕಳು ಓದುವಂತ ಜಾಗ ಇಷ್ಟೊಂದು ಕಲುಷಿತವಾಗಿದೆ ಅಂತ ಹೇಳಿದಾಗ ಅದನ್ನ ಕ್ಲೀನ್ ಮಾಡಿಸ್ಕೊಡ್ಬೇಕಲ್ವಾ ಇವ್ರು?
ಮೇಡಮ್ ಅವ್ರು ಎಷ್ಟೇ ಹೇಳಿದ್ರು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂತಿಲ್ಲ ಮೇಡಮ್. ಇದೇ ರೀತಿ ಆದ್ನಪ್ಪ ಅಂದ್ರೆ ಮುಂದೆ ಅಲ್ಲೇ ಸ್ಕೂಲ್ ಹುಡುಗ್ರು ಚಿಕ್ಕ ಮಕ್ಳು ಅಡ್ಡಾಡ್ತಿರ್ತಾರೆ ಮೇಡಮ್, ಶಾಲೆಗೆ ಹೋಗ್ಬೇಕಾಗುತ್ತೆ.
ಹ್ಮ್ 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 ಹೌದು.
ಅಲ್ಲಿನ ಅವ್ಯವಸ್ಥೆ ಹೇಗಿದೆ ಅಂತಂದ್ರೆ ಪ್ರತಿದಿನ ಮೇಡಮ್ ಅವು ಅಲ್ಲಿ ಸ್ಕೂಲ್ಗೆ ಹೋಗಿ ಹೆದರ್ತಾರೆ ಮೇಡಮ್ ಚಿಕ್ಕ ಮಕ್ಳು.
ಹ್ಮ್ ಅದು ನೋಡ್ತಾ ಇದ್ರೆ ನಿಜವಾಗ್ಲೂ ನಮಗೆ ನಿಜಕ್ಕೂ ಭಯ ಆಗುತ್ತೆ.
ಹಾವು ಹುಳ ಉಪ್ಪಡಿ ಎಲ್ಲ ಅಲ್ಲೇ ಮೇಡಮ್.
ಯಾಕಂದ್ರೆ ಈಗ ತಾನೇ ನಾವು ದೃಶ್ಯಾವಳಿಗಳಲ್ಲಿ ನೋಡಿದ್ವಿ, ಆ ಏನು ಗೋಡೆಗಳು ಬಿರುಕು ಬಿಟ್ಕೊಂಡಿದೆ ಒಂದು, ಮತ್ತೆ ಅಲ್ಲೊಂದು ಜೇಡರ ಬಲೆ ಎಲ್ಲ ಕೂಡ ಕಟ್ಕೊಂಡಿದೆ.
ಹಾ ಮೇಡಮ್.
ಏನಾಗಾದ್ರೆ ಅಲ್ಲಿ ಹೆಂಗಿದೆ ಪರಿಸ್ಥಿತಿ, ಹೆಂಗೆ ಮಕ್ಳು ಓದ್ತಾ ಇದ್ದಾರೆ? ಏನಾದ್ರು ಹೋಗ್ಲಿ, ಅಲ್ಲಿ ಅವ್ರಿಗೆ ಮೂಲಭೂತ ಸೌಕರ್ಯ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದೇ ಒಂದು ಡೌಟ್ ಆಗ್ಬಿಟ್ಟಿದೆ.
ಅದೇ ಮೇಡಮ್, ಅಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ತಗೊಂತಿಲ್ಲ.
ಹ್ಮ್ ಹ್ಮ್
ಈ ಒಂದ್ ಎಂಟು ದಿನ ಹಿಂದೆ ಹಾವು ಕೂಡ ಬಂದಿದಂತೆ ಮೇಡಮ್ ಅಂಗನವಾಡಿ ಶಾಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂಗನವಾಡಿ ಶಾಲೆಯವರು ಹೇಳಿದ್ರು ಮೇಡಮ್, ನಿನ್ನ ನಾವಲ್ಲಿ ಅಲ್ಲಿ ಸ್ಕೂಲ್ ಹತ್ರ ಇದ್ದಾಗ ಅವರೇ ಕೂಡ ಹೇಳಿದ್ರ, ಹಾವು ಕೂಡ ಬಂದಿತ್ತಂತೆ ಮೇಡಮ್ ಎಂಟು ದಿನದ ಹಿಂದೆ.
ಹ್ಮ್ ಹ್ಮ್ ಅಲ್ಲ, ಹಾವೆಲ್ಲ ಬಂದಿದೆ ಚಿಕ್ಕ ಮಕ್ಳು ಇರೋ ಜಾಗಕ್ಕೆ ಅಂದ್ರೆ ನಿಜವಾಗ್ಲೂ ಇವ್ರಿಗೆ ನಾಚಿಕೆ ಆಗಲ್ವಾ? ಆ ಈ ತರ ಒಂದು ವಾತಾವರಣನ ಇವ್ರು ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ಅಷ್ಟು ಏನೋ ಅಲ್ಲಿ ಸಸ್ಯಗಳು ಬೆಳೆದಿದೆ, ಇಷ್ಟೆಲ್ಲ ಒಂದು ಅನಾಹುತ ಆಗುತ್ತೆ ಅಂತ ಹೇಳಿದಾಗ ನಿಜವಾಗ್ಲೂ ಅಧಿಕಾರಿಗಳೇನು ಏನ್ ಮಾಡ್ತಿದ್ದಾರೆ? ಕೆಲ್ಸ ಮಾಡ್ತಾ ಇದ್ದಾರೆ ಅಥವಾ ಸುಮ್ನೆ ನಿದ್ದೆ ಮಾಡ್ತಾ ಇದ್ದಾರೆ? ನಾಚಿಕೆ ಆಗಲ್ವಾ ಇವ್ರಿಗೆ? ಈ ತರ ಒಂದು ಅವರ ಗ್ರಾಮ ಪಂಚಾಯತಿ ಏನ್ ಡೆವಲಪ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಮೇಡಮ್, ಇದಕ್ಕಿನ್ನ ಎಂಟು ದಿನದ ಹಿಂದೆ ನಿಮ್ಮ ಇವರೇ ಅದನ್ನ ಪ್ರಸಾರ ಕೂಡ ಮಾಡಿದ್ರು ಮೇಡಮ್.
ಹ್ಮ್ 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 ಹ್ಮ್
ಆದ್ರೂ ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಮೇಡಮ್. ಅದಕ್ಕೆ ನಿನ್ನೆ ಕೂಡ ಸಾರು
ಹ್ಮ್ ಹ್ಮ್ ಸರಿ.
ಮಾಡ್ಕೊಂಡು ಹೋಗಿದ್ದಾರೆ ವಿಡಿಯೋನ. ಸೊ ಅದ್ರ ಬಗ್ಗೆ ಇನ್ನು ಕ್ರಮ ತಗೋತಾ ಇಲ್ಲ ಅವರು ಗ್ರಾಮ ಪಂಚಾಯತಿ ಅವರು. ಅದ್ ಹೆಂಗಾಗ್ಬಿಟ್ಟದೆ ಅಂದ್ರೆ ಆಟೋಕುಂಟು ಲೆಕ್ಕಕ್ಕಿಲ್ಲ ನಂಗ ಆಗ್ಬಿಟ್ಟದೆ.
ಹ್ಮ್ ಹ್ಮ್
ಹರೇಗೊಂಡನಹಳ್ಳಿ ಸಮಸ್ಯೆ ಏನಿಲ್ಲ ಮೇಡಮ್, ಹರೇಗೊಂಡನಹಳ್ಳಿ ಒಂದು ಸಮಸ್ಯೆ ಸಿಕ್ಕೊಂಡೋಗಿದೆ ಮೇಡಮ್.
ಅಲ್ಲ ರೀ, ಅದ್ ಹೆಂಗ್ರಿ ಅವ್ರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ತಗೋಬಿಡ್ತಾರೆ ಅಷ್ಟು ಸುಲಭವಾಗಿ? ಆ ಅಂಗನವಾಡಿ ಅಂತ ಹೇಳಿದ್ರೆ ಅಷ್ಟೊಂದು ಅವ್ರಿಗೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ತಗೊಳೋದಕ್ಕೆ ನಾವು ನಿಜವಾಗ್ಲೂ ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಬರೋರು ಚಿಕ್ಕ ಮಕ್ಳು ಇರ್ತಾರೆ, ಮತ್ತೆ ಅಲ್ಲಿ ಒಂದು ಶಿಥಿಲೀಕರಣಗೊಂಡಿದ್ದ ಬಿದೋದ್ರೆ ಆ ಒಂದು ಮಕ್ಕಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವಾಗ ಇವ್ರು ಬರ್ತಾರ?
ಹೌದು ಮೇಡಮ್. ಹರೇಗೊಂಡನಹಳ್ಳಿ ಹೆಂಗಾಗಿದೆ ಅಂದ್ರೆ ಹರೇಗೊಂಡನಹಳ್ಳಿ ಏನು ಸಮಸ್ಯೆ ಇಲ್ಲ, ಹರೇಗೊಂಡನಹಳ್ಳಿ ಒಂದು ಸಮಸ್ಯೆ ಸಿಲುಕಿದೆ ಅನ್ನೋ ತರ ಆಗಿದೆ ಮೇಡಮ್ ಹರೇಗೊಂಡನಹಳ್ಳಿ ಇವಾಗ.
ಹ್ಮ್ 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 ಎಸ್ ರವಿಚಂದ್ರ ಅವ್ರೆ, ಅಂಗನವಾಡಿ ಟೀಚರ್ ಮತ್ತೆ ಅವರ ಸಹಾಯಕಿ ಅವರು ಏನ್ ಹೇಳ್ತಾರೆ ನಿಮ್ ಹತ್ರ?
ಅವ್ರೇನ್ ಹೇಳ್ತಿರೋದು ಮ್ಯಾಮ್ ಅಂದ್ರೆ ಅಧಿಕಾರಿಗಳು ಈ ತರ ಹೇಳಿದೀವಿ, ಮಾಡಿಸ್ತೀವಿ ಬಿಲ್ಡಿಂಗ್ ಅಂತ ಅಂತಿದಾರೆ, ಬಟ್ ಅದ್ರ ಬಗ್ಗೆ ಕ್ರಮ ತಗೊಂತಿಲ್ಲ ಅಂತ ಅವರು ಕೂಡ ಅದನ್ನೇ ಹೇಳ್ತಿದಾರೆ ಮೇಡಮ್.
ಹ್ಮ್ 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 ಹ್ಮ್
ಅಂದ್ರೆ ಅಧಿಕಾರಿಗಳು ಯಾವ್ದೇ ರೀತಿ ಹರೇಗೊಂಡನಹಳ್ಳಿ ಬಗ್ಗೆ ಕ್ರಮ ತಗೊಂತಾ ಇಲ್ಲ ಮೇಡಮ್. ಅಂದ್ರೆ ಹರೇಗೊಂಡನಹಳ್ಳಿ ಲೆಕ್ಕಕ್ಕಿಲ್ವಾಗಿದ್ರೆ ಅಧಿಕಾರಿಗಳು ಅಂದ್ರೆ ಹೆಸರಿಗೊಂದನ ಅಧಿಕಾರಿಗಳು.
ಹ್ಮ್ ಹ್ಮ್ ನಿಜ, ಇದು ನೋಡ್ತಾ ಇದ್ರೆ ಲೆಕ್ಕಕ್ಕೆ ಇಲ್ದಿರೋ ತರ ಅವರು ಯೋಚನೆ ಮಾಡ್ತಾ ಇದ್ದಾರೆ. ನಮ್ನ ಯಾರು ಕೇಳೋರಿಲ್ಲ, ನಾವ್ ಆಡಿದ್ದೇ ಆಟ ಅನ್ನೋ ತರ ಆಗ್ಬಿಟ್ಟೈತೆ.
ಎಲೆಕ್ಷನ್ ಅಂತ ಬಂದಾಗ ಪ್ರತಿಯೊಬ್ರು ಎಲ್ಲ ಬಂದು ಅಡ್ಡಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಏನು ಯಾರ ಮನೆಗೆ ಹೆಂಗ್ ಪ್ರತಿ ಪ್ರತಿ ಸಲ ಬಂದು ಹೋಗ್ತಾರೆ.
ಹ್ಮ್ ಹ್ಮ್
ಆದ್ರೆ ಎಲೆಕ್ಷನ್ ಆದ್ಮೇಲೆ ಯಾಕೆ ಬರಲ್ಲ ಮೇಡಮ್? ಹೌದು,
ಅದೇ ಅವ್ರ ಕೆಲ್ಸ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತಲ್ಲ, ಇನ್ಯಾಕ್ ಬರ್ತಾರೆ? ನಮ್ ಕೆಲ್ಸ ನಾವ್ ಬಂದಿದ್ ಕೆಲ್ಸ ಆಯ್ತು, ನಾವ್ ಮತ ಹಾಕಿಸ್ಕೊಂಡ್ವಿ, ನಮ್ ಕೆಲ್ಸ ಆಯ್ತು, ಇನ್ ನಿಮ್ ಪಾಡ್ ನಿಮಗ್ ಬಿಟ್ಬಿಟ್ಟಿದೀವಿ ಅನ್ನೋ ಒಂದ್ ಲೆಕ್ಕಾಚಾರದಲ್ಲಿ ಇರ್ತಾರೆ ಅನ್ಸುತ್ತೆ.
ಮಳೆ ಆದ್ನಪ್ಪ ಅಂದ್ರೆ ಹರೇಗೊಂಡನಹಳ್ಳಿಗಿರ್ತಕ್ಕಂಥ ಎಲ್ಲದು ಪ್ರತಿಯೊಂದು ಎಲ್ಲ ಅಲ್ಲೇ ಬಂದ್ ನಿಲ್ಲುತ್ತೆ ಮೇಡಮ್.
ಹ್ಮ್ ಹ್ಮ್
ಅಲ್ಲೇ ಬಂದು ಸ್ಟಾಕ್ ಆಗುತ್ತೆ. ಅಂಗನವಾಡಿ ಶಾಲೆಯಿಂದಾನೇ ಸ್ಟಾಕ್ ಆಗುತ್ತೆ,
ಹ್ಮ್ ಹ್ಮ್ ಹ್ಮ್
ಅಂಗನವಾಡಿ ಶಾಲೆಯಿಂದಾನೇ ಸ್ಟಾಕ್ ಆಗುತ್ತೆ. ಅದರಿಂದ ಚಿಕ್ಕ ಮಕ್ಳಿಗೆ ಎಫೆಕ್ಟ್ ಆಗಲ್ವಾ ಮೇಡಮ್ ಆಗಿದ್ರೆ ಅಲ್ಲಿಂದ?
ಅದೇ ಅಲ್ಲ, ಚಿಕ್ಕ ಮಕ್ಳು ಎಷ್ಟು ಸೆನ್ಸಿಟಿವ್ ಇರ್ತಾರೆ ಅಂತ ಅಂದ್ರೆ ಅವ್ರಿಗೆ ಬೇಗ ಅಟ್ಯಾಕ್ ಆಗುತ್ತೆ ಈ ಒಂದು ರೋಗಗಳು.
ಅದೇ ಮೇಡಮ್.
ಮತ್ತೆ ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳು ಎಷ್ಟು ಹೆಚ್ಚಾಗ್ತಾ ಇದೆ, ಆ ಪ್ರಕರಣಗಳು ಎರಡ್ ಸಾವಿರದಿಂದ ಮೂರ್ ಸಾವಿರ ಹೆಚ್ಚಾಗ್ತಾ ಇರುವಂತದ್ದು. ಇಷ್ಟೆಲ್ಲಾ ನಡೀತಾ ಇದ್ರು ಏನು ಆಗೇ ಇಲ್ಲ, ಬಿ ಕೂಲ್ ಅನ್ನೋ ತರ ಅಧಿಕಾರಿಗಳು ಇದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಎಸ್, ಧನ್ಯವಾದಗಳು ರವಿಚಂದ್ರ, ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.